Hello friends, welcome to our channel. ನೋಡಿರಿ, ನಾನೀಗ ಕೆಂಪು ಚಟ್ನಿ ಮಾಡಕತ್ತೀನಿ. ಕೆಂಪು ಚಟ್ನಿ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೋಡ್ಕೊಳ್ಳೋಣ ಬರ್ರಿ. ನೋಡಿರಿ, ನಾನೀಗ ಕೆಂಪು ಮೆಣಸಿನ್ಕಾಯಿನ ಊರಾಗಿದ್ದ ತೊಗೊಂಡು ಬಂದಿದ್ನಲ್ಲ, ಆ ಮೆಣಸಿನ್ಕಾಯಿನ ಚೆನ್ನಾಗಿ ತೇವಾಂಶ ಹೋಗುವವರೆಗೂ ಚೆನ್ನಾಗಿ ಒರೆಸ್ಕೊಂಡು ಅದರ ತುಂಬ ತೆಗೆದು ಈ ರೀತಿ ಕಟ್ ಮಾಡ್ಕೊಂಡು ನೋಡಿರಿ. ಒಂದು ಮೆಣಸಿನ್ಕಾಯಲ್ಲಿ ಮೂರು ಅಥವಾ ನಾಲ್ಕು ಪೀಸನ್ನು ಮಾಡ್ಕೊಂಡಿನಿ. ಉದ್ದಕ್ಕಿದ್ದಂಗೆಲ್ಲ ಪೀಸ್ಗಳು ಸ್ವಲ್ಪ ಜಾಸ್ತಿ ಆಗ್ತಾವೆ. ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ನೆಕ್ಸ್ಟ್ ನಾನು ಒಂದು ಸ್ಪೂನಷ್ಟು ಸಾಸಿವೆನ ಹುರ್ಕೊಳ್ತೀನಿ. ಹುರ್ಕೊಂಡು ಆನಂತರ ನೆಕ್ಸ್ಟ್ ಮತ್ತೆ ಹುರ್ಕೊತೀನಿ ಅಂತ ನೋಡ್ಕೊಳ್ಳೋಣ. ಚಟ್ನಿ ಮಾತ್ರ ಭಾಳ ಮಸ್ತ್ ಆಗತ್ತೆ ನೋಡಿರಿ, ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗುತ್ತೆ. ರೊಟ್ಟ್ಯಾಗ ಸೈ, ಚಪಾತಿಯಾಗ ಸೈ, ಅನ್ನದಾಗ ಸೈ ಈ ಕೆಂಪು ಚಟ್ನಿ. ನೆಕ್ಸ್ಟ್ ಇದು ಸಾಸ್ವೆ ಹುರಿದಿದ್ದಾಯಿತು. ಈಗ ಮತ್ತೇನು ಹುರಿತೀವಿ ಅಂತ ನೋಡೋಣ. ಈಗ ನೋಡಿರಿ, ನಾನು ಮೆಂತ್ಯ ಕಾಳನ್ನು ಹುರ್ಕೊಳ್ತೀನಿ. ಒಂದು ಸ್ಪೂನಷ್ಟು ಜಿಗಿ ಜಿಗಿಯಾಗಿ ಟೇಸ್ಟ್ ಆಗುತ್ತೆ, ರುಚಿನೂ ಆಗುತ್ತೆ. ಹಾಗಾಗಿ ಮೆಂತ್ಯ ಕಾಳನ್ನ ಹುರ್ಕೊಳ್ತೀನಿ ನೋಡಿರಿ. ಇವನು ಸಹಿತ ಸ್ವಲ್ಪ ಒಂಬಣ್ಣ ಬರುವವರೆಗೂ ಹುರ್ಕೊಂಡು ಇಷ್ಟು ಹುರ್ಕೊಂಡಿದ್ದೆ ನಾನು. ಎಷ್ಟು ಹಾಕೀನಿ, ಎಷ್ಟು ಉಳಿಸಿದೆ ಅಂತಂದು ನಿಮಗೆ ಹೇಳ್ತೇನೆ ಅಂತ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಈಗ ಚೆನ್ನಾಗಿ ಹುರಿದಿದ್ದಾಯಿತು. ಹುರಿದ್ರೆ ಏನಾಗ್ತಾವು, ಬಳ್ಳಾಗ್ತಾವು. ಇದ್ರಾಗ ಮಿಕ್ಸಿ ಹಾಕ್ತೀವಲ್ಲ, ಭಾಳ ಸಣ್ಣಾಗುತ್ತೆ ಪೌಡ್ರು, ಕಹಿ ಅಂಶನೂ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಎರಡು ಸೇರಿ ಹುರ್ಕೊಂಡು ಈ ನೋಡಿರಿ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡೆ ನಾನೀಗ. ಈ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡು ಈಗ ನಾನು ಮಿಕ್ಸಿನ ಮಾಡ್ತೇನೆ ಅಂತ ಸಣ್ಣಾಗಿ ಪೌಡ್ರ್ ಮಾಡ್ತೇನೆ ಅದನ್ನು. ಚಟ್ನಿ ಮಾತ್ರ ಭಾಳ ಚಂದ ಆಗುತ್ತೆ ನೋಡಿರಿ, ಎಷ್ಟು ಚಂದ ಕಾಣುತ್ತೆ ಅಂತ ನಿಮಗೆ ಕೊನೆಯಲ್ಲಿ ಗೊತ್ತಾಗುತ್ತೆ. ಅಷ್ಟು ಚಂದ ಕಾಣುತ್ತೆ ಕೆಂಪು ಚಟ್ನಿ. ರಕ್ತ ಬ್ಲಡ್ ನೋಡ್ದಂಗೆ ಆಗುತ್ತೆ, ಅಷ್ಟು ಚಂದ ಇರುತ್ತೆ ಚಟ್ನಿ ಮಾತ್ರ, ಸೂಪರಾಗಿರುತ್ತೆ. ಈಗ ನೋಡ್ರಿ, ಅದು ಗ್ರೈಂಡ್ ಮಾಡಿದ್ದಾತು. ಈಗ ನೆಕ್ಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಒಂದು ಜಾರ್ನ್ಯಾಗ ಒಂದು ಸಲ ಹಾಕಿದೆ ಆಗಲೇ, ಅದು ಸ್ವಲ್ಪ ಮಿಸ್ ಆಯಿತು. ಈಗ ಸೆಕೆಂಡ್ ಟ್ರಿಪ್ಪು ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ಬೆಳ್ಳುಳ್ಳಿನ ಇಟ್ಕೊಂಡಿದ್ದೆ, ಮೂರು ಹಾಕ್ತಾಯಿದ್ದೆ ನೋಡಿರಿ. ಮೆಣಸಿನ್ಕಾಯಿ ಮತ್ತು ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ.
ಈಗ ನೋಡಿರಿ, ಒಂದು ಸೈಡ್ ಆಗಲೇ ಒಂದು ಸ್ವಲ್ಪ ನುಣ್ಣಗೆ ಅವಡ ಓಡ ಹಾಕಿದ್ದೆ ಒಂದು ಟ್ರಿಪ್ಪು. ಈಗ ಎರಡನೇ ಟ್ರಿಪ್ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟ್ ಮತ್ತು ನಾ ಏನು ಮಾಡಿದೆ, ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಮತ್ತೆ ಸ್ವಲ್ಪ ಕರಿಬೇವನ್ನು ಹಾಕಿ ಮತ್ತು ರುಬ್ಕೊಂಡು ಬಂದು ನೋಡ್ರಿ. ನೆಕ್ಸ್ಟ್ ಈಗ ನಾವೇನು ಮಾಡ್ಬೇಕಂದ್ರೆ ಮತ್ತೆ ನೆಕ್ಸ್ಟ್ ಒಂದು ಸ್ಟೆಪ್ ಹಾಕೋನಿ, ಮತ್ತಿನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕಿ ಮತ್ತೊಂದು ಸಲ ಮಿಕ್ಸಿಗೆ ಹಾಕೋಣ. ಈಗ ನೋಡ್ರಿ, ಬೀಜ ಬೀಜ ಐತಿ, ತರಿ ತರಿ ಆಗೈತಿ. ಈಗ ಎಲ್ಲ ಸೇರಿ ಎರಡು ಸಲ ಹಾಕಿದ್ನೆಲ್ಲ, ಅದು ಮೆಣಸಿನ್ಕಾಯಿ ಇರ್ತಾವಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಇದು ಸ್ವಲ್ಪ ಒಡ ಒಡ ಆದಂಗೆಲ್ಲ ಏನಾಗುತ್ತೆ, ಸ್ವಲ್ಪ ಕನ್ಸಿಸ್ಟೆನ್ಸಿ ಕಡಿಮೆ ಆಕ್ಯಂತ ಹೋಗುತ್ತೆ. ಹಂಗಾಗಿ ಎರಡೂ ಸೇರಿಸಿ ನಾನು ಒಂದು ಜಾರಿಗೆ ಹಾಕ್ಕೊಂಡು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಬೆಲ್ಲ ಎಷ್ಟು ಜಾಸ್ತಿ ಆಗ್ತವೋ ಅಷ್ಟು ರುಚಿ ಆಗುತ್ತೆ. ಸ್ವಲ್ಪ ಸ್ವೀಟ್ನೆಸ್ ಇರ್ಬೇಕು ಚಟ್ನಿ. ಸ್ವಲ್ಪ ನಾ ಏನು ಮಾಡಿದ್ದೀನಿ, ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ ಫಸ್ಟು, ಹಂಗಾಗಿ ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಅದು ತರಿ ತರಿನೂ ಬಂತು. ಹಂಗಾಗಿ ಅದನ್ನ ನೆಕ್ಸ್ಟ್ ತಕ್ಕೊಂಡೆ ನೋಡಿರಿ ನಾನು. ಈಗ ಮತ್ತೆ ನೆಕ್ಸ್ಟ್ ಗ್ರೈಂಡ್ ಮಾಡಿಕೊಂಡೆ ನೋಡ್ರಿ. ಎಷ್ಟು ಚಂದ ಹೂರ್ಣ ಹೂರ್ಣ ರುಬ್ತೀವಲ್ಲ, ಆ ರೀತಿ ಹೂರ್ಣದ ಥರ ಆತು ನೋಡ್ರಿ ಅದು ಕೆಂಪು ಚಟ್ನಿ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆತು. ಈಗ ಮತ್ತು ನೆಕ್ಸ್ಟ್ ಕೊನೆಯಲ್ಲಿ ನಾ ಏನು ಹಾಕ್ತೀನಿ ಅಂದ್ರೆ, ಪೌಡ್ರ್ ಮಾಡಿದ್ನಲ್ಲ ಅದನ್ನು, ಸಾಸ್ವೆ ಮತ್ತು ಮೆಂತ್ಯ ಕಾಳು ಪೌಡ್ರನ್ನ ಅದನ್ನು ಸ್ವಲ್ಪ ಇಷ್ಟು ಹಾಕಿದ್ರೆ ಕಹಿ ಆಗುತ್ತೆ. ಹಂಗಾಗಿ ನಾನು ಒಂದು ಒಂದು ಒಂದೂವರೆ ಸ್ಪೂನಷ್ಟು ಮಾತ್ರ ಹಾಕ್ಕೊಂಡೀನಿ. ಈಗ ನೋಡ್ರಿ ಎಷ್ಟು ಚಂದ ಆತು ನಮ್ಮ ಕೆಂಪು ಚಟ್ನಿ ಅಂದ್ರೆ, ನೋಡಿದ್ರೆ ಬಾಯಾಗ ನೀರು ಬರ್ತಾವೆ ನೋಡ್ರಿ, ಅಷ್ಟು ಚಂದ ಆತು. ನೀವು ಈ ರೀತಿ ಮಾಡಿ ಚೆನ್ನಾಗಿ ಆಗಿತ್ತು ಅಂದ್ರೆ ನನಗೆ ಒಂದು ಕಮೆಂಟ್ ಮಾಡಿರಿ, ಮಾಡಿದ್ದೆ ಸಿಸ್ಟರ್ ನಾನು, ಚಲೋ ಆಗಿತ್ತು, ಮಸ್ತಾಗಿತ್ತು ಅಂತ ಒಂದು ಕಮೆಂಟ್ ಹಾಕ್ರಿ. ನೋಡಿರಿ, ಬೇಕಿದ್ರೆ ನಾವು ಲಿಂಬೆ ಹಣ್ಣನ್ನು ಸಹಿತ ಹಾಕ್ಬೋದು, ಹುಣಸೆ ಹಣ್ಣನ್ನು ಹಾಕ್ಬೋದು. ಲಿಂಬೆ ಹಣ್ಣು ಹಾಕಿದ್ರೆ ಇನ್ನೂ ಜಾಸ್ತಿ ಬಾಳಿಕೆ ಬರುತ್ತೆ. ಇದು ಹುಣಸೆ ಹಣ್ಣಿನ ನೀರಿನ ಅಂಶ ಇರುತ್ತಲ್ಲ ನೋಡ್ರಿ, ಎಷ್ಟು ಚಂದ ಕಾಣ್ತೈತೆ ನೋಡ್ರಿ ಕೆಂಪು ಚಟ್ನಿ. ಭಾಳ ಸೂಪರ್ ಅಂದ್ರೆ ಸೂಪರ್ ಆಗೈತಿ. ಇದನ್ನು ಫ್ರಿಜ್ನಾಗ ಇಟ್ಟು ನೀವು ಆರು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಾಗ ಇಡ್ಬೇಕ್ರಿ, ಕಡೆಗಿಟ್ರೆ ಕೆಡುವ ಸಂಭವ ಇರುತ್ತೆ. ಹಾಗಾಗಿ ಫ್ರಿಜ್ನಾಗ ಇಟ್ಟರೆ ನೀವು ಐದಾರು ತಿಂಗಳಂತೂ ಬೇಕಾದಂಗೆ ತಿನ್ಬೋದು ಚಟ್ನಿನ. ಲಿಂಬೆ ಹಣ್ಣು ಹಾಕಿದ್ರೆ ಮತ್ತೆ ವರ್ಷಾನುಗಟ್ಲೆ ತಿನ್ಬೋದು, ಯಾಕಂದ್ರೆ ನೀರಿನ ಅಂಶನ ಇರಲ್ಲ ಅದ್ರಾಗ. ನೀರಿನ ಅಂಶ ಸ್ವಚ್ಛಗೆ ಒರೆಸಿ ಮಾಡಬೇಕಾಗುತ್ತೆ ಚಟ್ನಿನ. ಈಗ ನೋಡಿರಿ, ನಾನು ಸ್ನಾನ ಮಾಡಿಕೊಂಡು ಚಟ್ನಿ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಆ ನಂತರ ಮತ್ತು ಬಟ್ಟೆ ಇದ್ವಲ್ಲ, ಹಂಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಆಯ್ತು ಅಂಥೇಳಿ ಇಷ್ಟು ಬಟ್ಟೆನ ಹಾಕ್ಕೊಂಡು ಏರಿಯಲ್ ಪೌಡ್ರನ್ನ ಹಾಕಿ ಆ ನಂತರ ಸ್ವಲ್ಪ ಲಿಕ್ವಿಡ್ ಇರುತ್ತೆ ಅದನ್ನು ಸಹಿತ ಹಾಕ್ಕೊಳಕತ್ತೀನಿ ನೋಡಿರಿ.
ಸ್ವಲ್ಪ.
ಈಗ ನೆಕ್ಸ್ಟ್ ಕ್ಯಾಪ್ ಮುಚ್ಚಿ ಬಟನ್ ಹಾಕಿಬಿಟ್ರೆ ನಮ್ಮ ಕೆಲಸ ಮುಗಿತೈತಿ. ಇನ್ನು ವಾಷಿಂಗ್ ಮಿಷಿನ್ ಕೆಲಸ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ತಾನು ನೀರು ತಗೊಳುತ್ತೆ, ತಾನೇ ಕ್ಲೀನಾಗಿ ಬಟ್ಟೆ ತೊಳೆದು ನಮ್ಮ ಕೈಯಾಗ ಕೊಡುತ್ತೆ. ನಾವು ಒಣಗಿಸೋ ಜವಾಬ್ದಾರಿ ಮಾತ್ರ ನಮ್ದಿರುತ್ತೆ.
ನಲವತ್ತೈದು ನಿಮಿಷ ನೂರ ಐವತ್ತು Litre ತೊಗೊತಿದೆ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.
Timing ನಲವತ್ತು.